ನಮ್ಮ ಶ್ರೀ ಪರಮ ಪೂಜ್ಯ ಇಮ್ಮಡಿ ಸಿದ್ದರಾಮೇಶ್ವರ ಅಜ್ಜನವರ ಈ ಒಂದು ಜನ್ಮ ದಿನದ ಕಾರ್ಯಕ್ರಮ ಜೊತೆಗೆ ಭೋವಿ ಜನೋತ್ಸವದ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಕೂಡ ಹೃದಯಪೂರ್ವಕ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೆ ಶಿರಸಾಷ್ಟಾಂಗ ನಮನಗಳನ್ನ ಸಲ್ಲಿಸ್ತಾ, ಈ ಒಂದು ಭವ್ಯವಾದ ವೇದಿಕೆಯ ಮೇಲೆ ಇವತ್ತು ನಮ್ಮ ಚಿತ್ರದುರ್ಗದಲ್ಲಿ ನಮ್ಮ ಚಿತ್ರದುರ್ಗದ ಹೆಮ್ಮೆಯ ಪ್ರತಿಭೆಗಳು, ಇಲ್ಲಿಯ ಪ್ರತಿಭೆಗಳಾಗಿರ್ತಕ್ಕಂತಹ ಮಾಯಾವಿ ಚಿತ್ರದ ನಾಯಕ ನಟನಾಗಿ ಹೊರಹೊಮ್ತಾ ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅದ್ಭುತವಾದಂತಹ ನಟರು ಆಗಿರ್ತಕ್ಕಂಥ ನಮ್ಮ ರಘುರಾಮ್ ಸರ್ ಅವರು ಹೀರೋ ಆಗಿ ನಟಿಸಿದ್ದಾರೆ ಮಾಯಾವಿ ಚಿತ್ರದಲ್ಲಿ. ಜೊತೆಗೆ ಈ ಒಂದು ಮಾಯಾವಿ ಚಿತ್ರದ ನಿರ್ದೇಶನವನ್ನ ಶಂಕರ್ ಸರ್ ಅವರು ಮಾಡಿದ್ದಾರೆ. ಸೊ ದಯವಿಟ್ಟು ಜೋರಾದ ಚಪ್ಪಾಳೆ, ಅವರು ಕೂಡ ಇಲ್ಲಿ ಅವರೇ. ಅದೇ ರೀತಿ ಮಾಯಾವಿ ಚಿತ್ರದ ನಿರ್ಮಾಪಕರಾಗಿ ನಮ್ಮಂತ ಎಷ್ಟೋ ಜನ ಕಲಾವಿದರನ್ನ ಇವತ್ತು ಚಲನಚಿತ್ರ ರಂಗಕ್ಕೆ ಪಾದಾರ್ಪಣೆಯನ್ನು ಮಾಡಲಿಕ್ಕೆ ಸಹಾಯಹಸ್ತವನ್ನ ನೀಡಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಿರ್ಮಾಪಕರಾಗಿರ್ತಕ್ಕಂತಹ ಮಹಾಂತೇಶ್ ಸರ್ ಅವರು ಈ ಒಂದು ಚಿತ್ರದ ನಿರ್ಮಾಣವನ್ನ ಮಾಡಿದ್ದಾರೆ. ಸೊ ದಯವಿಟ್ಟು ತಮ್ಮೆಲ್ಲರ ಪ್ರೀತಿಯ ದೊಡ್ಡ ಚಪ್ಪಾಳೆ. ಯಾಕೆ ಅಂತಂದ್ರೆ ಈ ಮೂವರು ಜನ ಕೂಡ ನಮ್ಮ ಚಿತ್ರದುರ್ಗದವರೇ ಆಗಿರೋದ್ರಿಂದ ಸೊ ದಯವಿಟ್ಟು ಒಂದ್ಸತಿ ಜೋರಾದ ಚಪ್ಪಾಳೆ.
ಚಿತ್ರದುರ್ಗದ ಒಂದು ಹುಲಿನೇ ತಡ್ಕೊಳಕ್ಕಾಗಲ್ಲ ಅಂತದ್ರಲ್ಲಿ ಉತ್ತರ ಕರ್ನಾಟಕದ ಹುಲಿಗಳೆಷ್ಟೋ ಜನ ವೇದಿಕೆ ಮೇಲಿದ್ದಾರೆ. ಅಷ್ಟೂ ಜನ ಸೇರಿ ಒಂದು ಚಿತ್ರವನ್ನ ಮಾಡಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಜೋರಾದ ಚಪ್ಪಾಳೆ ಬರಲಿ ಅವ್ರಿಗೆ. ನಮ್ಮ ಇಮ್ಮಡಿ ಗುರುಗಳ ಬಗ್ಗೆ ಹೇಳಲೇಬೇಕು. ಇಲ್ಲಿ ಮಾತ್ರ ಅವರ ಶಕ್ತಿ ಪ್ರದರ್ಶನ ಆಗ್ತಿಲ್ಲ. ದುಬೈಯಲ್ಲೂ ಕೂಡ ನಾವು ಸೇರಿದಾಗ ಅವ್ರು ಬಂದಾಗ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗಿತ್ತು. ದುಬೈ ಅವರು ಇಲ್ಲಿನವ್ರ ಬಗ್ಗೆ ತಿಳ್ಕೊಂಡು ನಮ್ಮ ಗುರುಗಳನ್ನ ಅಲ್ಲಿವರೆಗೂ ಕರೆಸಿ ಪ್ರಶಂಸೆ ಯಾವ ರೀತಿ ಹೇಳಿದ್ರು ಅಂದ್ರೆ, ಅವರು ದುಬೈ ಅವರು ನಮ್ಮ ಗುರುಗಳ ಬಗ್ಗೆ ಎಷ್ಟೊಂದು ತಿಳ್ಕೊಂಡಿದಾರಾ ಅಂತ ನನಗೆ ಅಷ್ಟು ಆಶ್ಚರ್ಯ ಆಯಿತು. ಅಲ್ಲಿವರೆಗೂ ಕೂಡ ಇವರ ಒಂದು ಶಕ್ತಿ ಪ್ರದರ್ಶನವಾಗ್ತಿದೆ. ಜೊತೆಗೆ ನಮ್ಮ ಗುರುಗಳ ಒಂದು ಡೌನ್ ಟು ಅರ್ತ್ ಅಂತ ಏನು ಹೇಳ್ತಾರೆ ಅಂಥ ಒಂದು ಗುಣ ನಮಗೆ ಬಹಳ, ಅದೇ ನಮಗೆ ಶಕ್ತಿ, ನಮ್ಮ ಊರಿಗೆ ಅದೇ ಒಂದು ಪ್ರಶಂಸೆ ಅಂತ ಹೇಳಬಹುದು. ಸೊ ಇವತ್ತು ಇಲ್ಲಿ ಸೇರಿದ್ವಿ ಟ್ರೇಲರ್ ಲಾಂಚ್ಗೆ. ಲಾಂಚ್ ಮಾಡೋಣವಾ? ಸಿನಿಮಾ ಅಂದ್ರೆ ಈಗ ಎಷ್ಟು ಜನಕ್ಕೆ ಇಷ್ಟ ಹೇಳಿ?
ಫೋನ್ ಇಲ್ಲ, ರೂಮ್ ಮಾಡಿದ್ನಿಲ್ಲ.
ಯಾರಿಗಿಷ್ಟ ಇಲ್ಲ, ಎಲ್ರಿಗೂ ಇಷ್ಟ.
ಹಾಂ, ಫೋನ್.
ಈ ಸಿನಿಮಾನ ನೋಡ್ತೀರಾ? ಓಕೆ, ಈಗ ಟ್ರೈಲರ್ ಲಾಂಚ್ ಮಾಡೋಣ.
ಡ್ಯೂಟಿ ಮುಗಿಸ್ಕೊಂಡು ಬಂದಂತೆ ಬಾ ಅಂತ.
ನಮ್ಮ ಟ್ರೈಲರ್ ಆಲ್ರೆಡಿ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲಲ್ಲಿ ಬಂದಿದೆ. ದಯವಿಟ್ಟು ಅಲ್ಲೂ ನೋಡಿ. ಈಗ ಇಲ್ಲೊಂದು ತೋರಿಸ್ತಾ ಇದ್ದೀವಿ, ದಯವಿಟ್ಟು ಇಲ್ಲೂ ನೋಡಿ. ಆಮೇಲೆ ಯೂಟ್ಯೂಬಲ್ಲಿ ನೋಡೋದು ಬಿಡಬೇಡಿ, ದಯವಿಟ್ಟು ಅಲ್ಲಿ ನೋಡ್ಬೇಕು ನೀವು ದಯವಿಟ್ಟು. ಹಾಂ, ಟ್ರೈಲರ್ ಲಾಂಚ್ ಮಾಡೋಣ.
ಕೇಳ್ಕೊತಾ ಇದ್ದೀನಿ, ನಿಮ್ಮ ಗುರು
ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ,
ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟು ಮಾಡಿ, ಆಮೇಲೆ ಬೆಲ್ ಬಟನ್ ಒತ್ತಿ, ಕರೆಕ್ಟಾ? ಎಸ್, ಓಕೆ. ಸಿನಿಮಾನ ಇಷ್ಟು ಅದ್ಭುತವಾಗಿ ಮಾಡಿ ಮಾಸ್ ಆಗಿ ಎಂಟ್ರಿ ಕೊಟ್ಟಿರುವಂತಹ ನಮ್ಮ ರಘುರಾಮ್ ಸರ್ ಅವರು ಮೊದಲನೇದಾಗಿ ಮಾತಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಅಲ್ಲ ಸಾಕು, ಮಾತಾಡ್ತೀರ ಅಂತ.
ಹೀರೋ ಸರ್, ನೀವು ಮಾತಾಡ್ಬೇಕು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಸಮಾಜದ ದಾರಿ ಬೆಳಕು, ನಮ್ಮ ಸಮಾಜದ ಏಳಿಗೆಗೆ ಹಗಲಿರುಳು ಶ್ರಮಿಸ್ತಿರುವ ನಮ್ಮ ಬುದ್ಧರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಹೆಚ್ಚಿನ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಈ ವೇದಿಕೆ ಮೇಲಿರುವ ಎಲ್ಲ ಬುದ್ಧರಿಗೂ ನನ್ನ ನಮಸ್ಕಾರಗಳು. ವೇದಿಕೆ ಮುಂದಿರುವ ಎಲ್ಲ ನಮ್ಮ ಸಮಾಜದ ಹಿರಿಯ ಎಲ್ಲರೂ ಥಿಯೇಟ್ರಲ್ಲೇ ಬಂದು ನೋಡಿ, ಪೈರಸಿ ಸ್ಟಾಪ್ ಮಾಡಿ, ಕನ್ನಡ ಸಿನಿಮಾನ ಬೆಳೆಸಿ, ನಿಮ್ಮೂರಿನ ಹುಡುಗನ್ನ ನೀವು ನೋಡಿಸಿ ಆಡಿಸಿ. ವಂದನೆಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಸ್ವಾಮಿಗಳ ಬರ್ತಡೇ ಇರೋದ್ರಿಂದ ವಿಶೇಷವಾಗಿ ನಮಗೆ ಒಂದು ಅದೇನಂತಾರಲ್ಲ, ಸ್ವಾಮಿ ಕಾರ್ಯ ಸ್ವಕಾರ್ಯಕ್ಕೆ ನಮಗೊಂದು ಅವಕಾಶ ಸಿಕ್ಕಿದೆ. ನಾವು ಇಷ್ಟು ಜನ ಸೇರ್ಸೋಕ್ಕಾಗ್ತಿರ್ಲಿಲ್ಲ, ಇದು ಮಾಡೋಕ್ಕಾಗ್ತಿರ್ಲಿಲ್ಲ. ದಯವಿಟ್ಟು ಇದು ನಮ್ಮೂರಿನ ಹುಡುಗ, ಬಯಲುಸೀಮೆ ಹುಡುಗ ಒಬ್ಬ ಹೀರೋ ಆಗ್ತಾರೆ ಅಂದರೆ ಖುಷಿ ಪಡಿ, ಓಕೆನಾ? ನೀವೆಲ್ಲ ಯೂಟ್ಯೂಬ್ ಒಳಗೆ ನೋಡಿ, ಒಬ್ಬೊಬ್ಬರು 10 ಜನ ಸ್ಟೇಟಸ್ಗಳು ಹಾಕೊಳ್ಳಿ. ಈ ಫಿಲಮ್ನ ಸ್ವಲ್ಪ ಇದು ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಂತ, ಇವತ್ತು ನಮಗೆ ಒಳ್ಳೆ ಗುರುಗಳ ಆಶೀರ್ವಾದ ಸಿಕ್ಕಿದೆ. ಒಬ್ಬರಲ್ಲ, ಸುಮಾರು 20-25 ಗುರುಗಳ ಆಶೀರ್ವಾದ ದೊರಕಿದೆ. ಅದರಿಂದ ನೀವೆಲ್ಲ ಆಶೀರ್ವಾದ ಕೊಡ್ಬೇಕಂತೇಳಿ ತಮ್ಮೆಲ್ಲರಿಗೂ ಮನವಿ ಮಾಡ್ಕೊಳ್ತಾ ಈ ಫಿಲಮ್ ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲ ಬಂದಿರ್ತಕ್ಕಂಥ ಮನವಿ ಮಾಡ್ಕೊಳ್ತೇನೆ.
ಹಾಂ, ಮಾತಾಡಿ ಮೇಡಮ್.
ಅಲ್ಲ, ನಾನು ಮಾತಾಡೋದಲ್ಲ, ನೀವು ಮಾತಾಡ್ಬೇಕು ಇವತ್ತು.
ಅಲ್ಲಲ್ಲ, ನೀವು ಮಾತಾಡಿ, ನಿಮ್ಮ ಮಾತಿಗೆ ಎಲ್ಲರೂ ಕಾಯ್ತಾ ಇರೋದು.
ಆಕ್ಚುಲಿ ಫುಲ್ ಎಕ್ಸೈಟ್ ಆಗಿದ್ದಾರೆ ನಮ್ಮ ಶಂಕರ್ ಸರ್. ದಯವಿಟ್ಟು ಮಾತಾಡಿ, ಹೇಗ ಅನಿಸ್ತಾ ಇದೆ ಸಿನಿಮಾ ಮಾಡಿದ್ದು, ಸಿನಿಮಾ ಬಗ್ಗೆ ಏನಾದರೂ ಹೇಳಿ.
ಇಲ್ಲ, ನಮ್ಮ ಮಾಯಾವಿ ಬಂದು ಎಲ್ಲ ನಮ್ಮ ನಿರ್ಮಾಪಕರು ಹಾಗೆ ನಮ್ಮ ಹೀರೋ ಎಲ್ಲ ಚಿತ್ರದುರ್ಗದ ಹುಡುಗರು, ಆಮೇಲೆ ನಮ್ಮ ಸ್ವಾಮೀಜಿಗಳ ಇಷ್ಟು ದೇವರುಗಳ ಆಶೀರ್ವಾದದಿಂದ ಈ ಸಿನಿಮಾ ಟ್ರೈಲರ್ ಲಾಂಚ್ ಆಗಿದೆ.
ಹಾ.
ಇಲ್ಲಿ ಬಂದಿರೋ ದೇವರುಗಳಿಗೆಲ್ಲ ನನ್ನ ನಮಸ್ಕಾರಗಳು. ನಿಜವಾಗ್ಲೂ ಯಾರಿಗೂ ಸಿಗುತ್ತೋ ಗೊತ್ತಿಲ್ಲ, ನನಗೆ ಮಾತ್ರ ನನ್ನ ಸಿನಿಮಾ ಇಷ್ಟು ದೇವರುಗಳ ಆಶೀರ್ವಾದದಿಂದ ರಿಲೀಸ್ ಆಗಿದೆ. ನಿಜವಾಗ್ಲೂ ನನ್ನ ಲೈಫಲ್ಲೇ ಮರೆಯೋಕ್ಕಾಗಲ್ಲ. ತುಂಬ ಧನ್ಯವಾದಗಳು ಸ್ವಾಮೀಜಿಗಳು ನಿಮಗೆಲ್ಲ, ಒಬ್ಬೊಬ್ಬರಿಗೆ thank you, thank you. ದಯವಿಟ್ಟು ಎಲ್ಲರೂ ಯೂಟ್ಯೂಬಲ್ಲಿ ನೋಡಿ, ಆನಂದ ಆಡಿಯೋ ರಿಲೀಸ್ ಆಗಿದೆ. ಇನ್ನು ನಮ್ಮ ಮಾಂತೇಶ್ ಅಣ್ಣ, ಆಮೇಲೆ ನಮ್ಮ ಮಹೇಶ್ವರಪ್ಪ ಅವರು, ಆಮೇಲೆ ನಮ್ಮ ಹೀರೋ ಫ್ಯಾಮಿಲಿ ಎಲ್ಲ ಪ್ರತಿಯೊಬ್ಬರು ಎಲ್ಲರೂ ಈ ಸಿನಿಮಾಗೆ ಸಪೋರ್ಟ್ ಮಾಡಿದ್ದೀರಾ. ಇನ್ನೊಂದು ಏನಂದರೆ, ಚಿತ್ರದುರ್ಗದಲ್ಲಿ ಯಾವುದೇ ಫಂಕ್ಷನ್ ಮಾಡಲಿ, ಸಿನಿಮಾದು ಶೂಟಿಂಗ್ ಯಾವುದೇ ಆಗಲಿ, ಅದು ಚರಿತ್ರೆ ಬರೆಯುತ್ತೆ. ಆ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ, ಅದು ನಿಮ್ಗೆಲ್ರಿಗೂ ಗೊತ್ತಿದೆ.
ಅದೇ ಥರ ನಮ್ಮ ಸಿನಿಮಾನು ಚಿತ್ರದುರ್ಗದಲ್ಲಿ ಇವತ್ತು ಟ್ರೈಲರ್ ಲಾಂಚ್ ಮಾಡಿದ್ದೀವಿ. ನಮ್ಮ ಸಿನಿಮಾನು ಸೂಪರ್ ಹಿಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ. ಇನ್ನು ನಮ್ಮ ಜಗ್ಗಣ್ಣವರು ಮಾತಾಡ್ತಾರೆ ನೋಡಿ.
ಏ ಸೋ ಇನ್ನೋಸೆಂಟ್. ಬರ್ಲಿ ಜೋರು ಚಪ್ಪಾಳೆ ನಮ್ಮ ನಿರ್ದೇಶಕರಿಗೆ. ಈ ಸ್ಥಳ ಮಹಿಮೆ ಆಗಿದೆ ಸರ್, ಹಿಟ್ ಆಗೇ ಆಗತ್ತೆ. ನಮ್ಮ ಶಾಂತವೀರ ಸ್ವಾಮಿಗಳು ಒಂದೆರಡು ಮಾತುಗಳನ್ನ ಆಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ, ದಯಮಾಡಿ ವೇದಿಕೆಗೆ ಆಗಮಿಸಿ. ಸಿನಿಮಾ ಬಗ್ಗೆ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಎಲ್ಲ ನಿಮ್ಮ ರಘುಗೆ ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡೀರಿ. ಬೋವಿ ಕುಲದಲ್ಲಿ ಹುಟ್ಟಿ ಬೋವಿ ಸಮಾಜದಲ್ಲಿ ಒಬ್ಬ ಹೀರೋ ಆಗಿ ಹೊರಹೊಮ್ಮುತ್ತಿರುವಂಥದ್ದು ಇವತ್ತಿನ ಸಿನಿಮಾ ಕ್ರೈಸಸ್ಸಲ್ಲಿ ಭಾಳ ದೊಡ್ಡ ವಿಷಯ. ಇವತ್ತು ದೊಡ್ಡ ದೊಡ್ಡ ಸ್ಟಾರ್ ಸಿನಿಮಾಗಳೆಲ್ಲವೂ ಕೂಡ ಮಕಡೆ ಮಲಗ್ತಿದ್ದಾವೆ. ಕಾರಣ ನೀವು ಯಾರು ಗದ್ದಲ ಮಾಡಬಾರ್ದು, ದಯಮಾಡಿ ಕೀಪ್ ಸೈಲೆನ್ಸ್. ಚಿತ್ರದುರ್ಗದ ಒಬ್ಬ ಯುವ ನಟನಾಗಿ, ಬೋವಿ ಸಮಾಜದ ಉದಯೋನ್ಮುಖ ತಾರೆಯಾಗಿ ಮಾಯಾವಿ ಸಿನಿಮಾದ ಮೂಲಕ ತನ್ನ ಶ್ರಮದಿಂದ ದುಡಿದಂಥ ಹಣವನ್ನು ಶಂಕರ್ ಮೂಲಕ ನಿರ್ದೇಶನ ಮಾಡಿ ಮಾಯಾವಿ ಸಿನಿಮಾ ನಿಮ್ಮ ಮುಂದೆ ಬರ್ತಾ ಇದೆ. ದಯಮಾಡಿ ಇವತ್ತು ಹೊಸ ಕಲಾವಿದರನ್ನು ಬೆಳೆಸಬೇಕಾದಂಥ ಕಲಾ ರಸಿಕರಾದಂಥ ನಿಮ್ಮ ಕೈಯಲ್ಲಿದೆ. ದುರಂತ ಇವತ್ತು ಚಲನಚಿತ್ರದ ಎಲ್ಲ ಚಿತ್ರಮಂದಿರಗಳು ಮುಚ್ಚೋಗ್ತಿದ್ದಾವೆ. ಮೊಬೈಲ್ ಹಾವಳಿ ಬಂದು ಎಲ್ಲ ನಟರು ಕೂಡ ಮನೆ ಸೇರ್ಕೊಳ್ತಿದ್ದಾರೆ. ಈ ಜಗ್ಗಪ್ಪ ಇಂಥವ್ರು ಮಾತ್ರ ಉಳಿದಿದ್ದಾರೆ. ಸಣ್ಣ ಸಣ್ಣ ಟಿವಿಯಲ್ಲಿ ನಿಮಗೆ ಹಾಸ್ಯ ಮಾಡಿಕೊಂಡು ಇವತ್ತು ನಮ್ಮ ಮಠದ ಒಬ್ಬ ಶಿಷ್ಯ ಕಲಾವಿದನಾಗಿ ಇವತ್ತು ಬರ್ತಾ ಇದ್ದಾನೆ ಶಂಕರು. ಮತ್ತು ಹಿರಿಯರು ಮಹಾಂತೇಶ್ ಅವರು ನಿರ್ಮಾಣ ಆದ ನಂತರ ನಾನು ಇದನ್ನು ಬಿಡುಗಡೆ ಮಾಡ್ತೀನಿ, ನಮ್ಮ ಕುಲಸ್ಥ ಒಬ್ಬ ಮಾಡ್ತಿದ್ದಾನೆ ಅಂತೇಳಿ ಮಹಾಂತೇಶ್ ಅವರು ಇಡೀ ಚಿತ್ರದುರ್ಗ ಫ್ಲೆಕ್ಸ್ ಹಾಕಿದ್ದಾರೆ. ಇದು ಒಂದು ಜನಾಂಗದ ಯುವಕನನ್ನು ನಾನು ಬೆಳೆಸಬೇಕು ಅಂತೇಳಿ ಬರಬೇಕಾದಂಥದ್ದು ಮಹಾಂತೇಶ್ ನೋಡಿ ನೀವೆಲ್ಲ ಕಲಿಬೇಕು. ಒಬ್ಬ ಹುಡುಗ ನಮ್ಮಲ್ಲಿ ಬರ್ತಿದ್ದಾನೆ ಅಂದ ತಕ್ಷಣವೇ ಅದೆಷ್ಟೇ ಖರ್ಚಾಗಲಿ ನಾನು ನೋಡ್ಕೊಳ್ತೀನಿ ಅಂತ ಬಂದು ಕಳೆದ ಒಂದು ವಾರದಿಂದ ಈ ಸಿನಿಮಾಕ್ಕೆ ಪ್ರಮೋಷನ್ ಮಾಡಿದ್ದಾರೆ. ಇಮ್ಮಡಿ ಸ್ವಾಮೀಜಿ ಅವರ ಆಶೀರ್ವಾದ ಜೊತೆಗೆ ನಮ್ಮ ಶಂಕರ್ ಹೇಳಿದಾಗೆ ಇಷ್ಟು ಜನ ಜಗದ್ಗುರು ಯಾವ ಸಿನಿಮಾಕ್ಕೂ ಕೂಡ ಹೋಗಿಲ್ಲ. ಕಾಟೇರಕ್ಕೆ ನಾವೆಲ್ಲ ಹೋಗಿದ್ವಿ, ಯಾಕೆಂದರೆ ಸಾಮಾಜಿಕ ಬದ್ಧತೆ ಇರುವಂಥ ಒಂದು ಸಿನಿಮಾ ಇದು ಕೂಡ ಒಂದು ಎಂತ ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಇದೆ. ಮೊಬೈಲಿಂದ ಹೋದರೆ ಬೇರೆ ಬೇರೆ ಏನೇನು ಚಟುವಟಿಕೆಗಳಿಂದ ಆದರೆ ಒಂದು ಸೆನ್ಸರ್ ಇರುವಂಥ ಸಿನಿಮಾ. ತಾವೆಲ್ಲ ನೋಡಿ ಯೂಟ್ಯೂಬಲ್ಲಿ ಲೈಕ್ ಮಾಡಿ ಆ ಹುಡುಗನನ್ನು ಬೆಳೆಸುವಂಥ ಎಲ್ಲ ಜವಾಬ್ದಾರಿ ನಿಮ್ಮ ಮೇಲಿದೆ. ನೀವೆಲ್ಲ ಬೆಳೆಸ್ತೀರಾ? ನಿಮ್ಮ ಹೀರೋ ಯಾರು? ಯಾರು ನಿಮ್ಮ ಹೀರೋ? ರಘುರಾಮ್, ಭೋವಿ ಸಮಾಜದ ಹುಡುಗ. ಏನು ಹೇಳಿ?
ಅವನ ಹೆಸರೇನು? ರಘುರಾಮ್. ರಘುರಾಮ್ ಈಗಾಗಲೇ ಇದೇನೋ ಸಿನಿಮಾ ಬಿಡುಗಡೆನೇ ಆಗಿಲ್ಲ. ಅಲ್ಲಿ 2 ಸಿನಿಮಾಕ್ಕೆ ಅವನಿಗೆ ಆಫರ್ ಬಂದಿದೆ. ಅಲ್ಲಿ ನೀವೇನಾದರೂ ಚೆನ್ನಾಗಿ ಬೆಳೆದ್ರೆ, ಅವನ ಹೈಟ್ ನೋಡಿದ್ರೆ ನೀವು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇದ್ದಂಗಿದ್ದಾನವ. ಅವನು ಹಿಂಗೆ ಬಡತನದಿಂದ ಬಂದಂಥ ಒಬ್ಬ ನಟ. ಹಂಗೆ ನಮ್ಮ ಚಿತ್ರದುರ್ಗದಲ್ಲಿ ಒಬ್ಬ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಆಗಿ ಬೆಳೆಯುವಂಥ ಎಲ್ಲ ಅವಕಾಶವನ್ನು ಪೂಜ್ಯರು ಕರುಣಿಸ್ಲಿ ಅಂತೇಳಿ ಚಲನಚಿತ್ರ ತಂಡಕ್ಕೆ ಎಲ್ಲ ಪೂಜ್ಯರ ಪರವಾಗಿ ಶುಭಾಶೀರ್ವಾದಗಳು. ಗಂಡನ ಬಿಟ್ಟು ಹೋಗ್ಬಿಡಮ್ಮ, ಮೊಬೈಲ್ ಬಿಟ್ಟು ಹೋದಂಗೆ. ಅವ್ರು ಚೆನ್ನಾಗೀಗ ನಿಮಗೆಲ್ಲ ಒಂದು 5 ನಿಮಿಷ ಸ್ಕಿಟ್ ನಡೆಸ್ಕೊಡ್ತಾರೆ. ಎಲ್ಲರಿಗೂ ಶರಣ ಶರಣಾರ್ಥಿ. ನೀವೆಲ್ಲ ಅವ್ರಿಗೆ ಆಶೀರ್ವಾದ ಮಾಡ್ತೀರಾ? ಜೋರಾದ ಒಂದು ಚಪ್ಪಾಳೆ ತಟ್ರಿ. ಧನ್ಯವಾದ.
ಈಗ ಇಮ್ಮಡಿ ಸಿದ್ದೇಶ್ವರ ಸ್ವಾಮಿಗಳು ಒಂದೆರಡು ಮಾತುಗಳನ್ನ ಆಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ ಈ ಒಂದು ಚಿತ್ರದ ಬಗ್ಗೆ, ಟ್ರೇಲರ್ ಬಗ್ಗೆ. ಮತ್ತೆ ಹಾಗೆ ಒಂದು ಸಾಂಗ್ ಕೂಡ ಈಗ ಪ್ಲೇ ಮಾಡ್ತಾರೆ, ಅದನ್ನು ಕೂಡ ನೋಡುವಂತ ಸಮಯ. ಸಾಂಗ್ ಕೇಳಕ್ ರೆಡಿನಾ?
ಮೈಸೂರಿನ ಕಡೆ ಇದೇ ಹೆಸರಿನ ಒಬ್ಬ ಹುಡುಗ ಚೈತ್ರದ ಪ್ರೇಮಾಂಜಲಿ ಅಂತೇಳಿ ಒಂದು ಸಿನಿಮಾ ಬಂತು, ಬಹಳ ದೊಡ್ಡ ಹಿಟ್ಟು ಅಂತೇಳಿ 80ರ ದಶಕನ 90ರ ದಶಕನ ಹೇಳ್ತಿದ್ರು. ರಘುವೀರ್ ಆತನು ಕೂಡ ಬೋವಿ ಸಮಾಜದ ಹುಡುಗನೇ. ಅಂತಹ ಪ್ರತಿಭಾವಂತರ ಸಾಲದಿಲ್ಲ, ಜಾತ್ಯತೀತವಾಗಿ ಬೆಳಿಬೇಕಾಗತ್ತೆ. ಒಂದಿಷ್ಟು ಏನಂತಂದ್ರೆ ಸ್ವಲ್ಪ ಗಟ್ಟಿ ಆಗ್ಲಿಂದ ಹಾಲಿಗೆ ಹೆಪ್ಪಾಕಿದಂಗೆ ಅಷ್ಟೇ. ನೀವು ಹಾಲು ಇಡೀ ಸಮಾಜ ಇರುತ್ತೆ, ಇನ್ನೊಂದು ಸ್ವಲ್ಪ ಅದಕ್ಕೆ ಆಯಾಸ ಹೆಚ್ಚಾಗ್ಲಿಂದ ಮೊಸರಾಗೋದು, ಆಮೇಲೆ ಬೆಣ್ಣೆ ಆಗೋದು, ಆಮೇಲೆ ತುಪ್ಪ ಆಗೋಂಥ ಕೆಲಸಕ್ಕೆ ನಿಮ್ಮ ಒಂದು ಸಹಚರ ಎಪ್ಪಾಗಿ ಇರಲಿ ಅಂತೇಳಿ ಈ ವೇದಿಕೆಯನ್ನು ಬಳಸ್ಕೊಳ್ತಾ ಇದ್ದಾರೆ. ಇದಕ್ಕೆ ನಮ್ಮ ಶಾಂತವೀರ ಸ್ವಾಮೀಜಿಯವರು ಅವರ ಶಿಷ್ಯ ಬಳಗ ಬಹಳಷ್ಟು ಸಹಕಾರವನ್ನು ಕೂಡ ಮಾಡಿದೆ. ನಮ್ಮ ಮಹಾಂತೇಶಿಗೆ ಯಾವುದೇ ಲಾಟ್ರಿ ಹೊಡೆದು ಸಹಕಾರ ಆಗಿಲ್ಲವ. ಆತ ಕಷ್ಟಪಟ್ಟು ದುಡ್ದು ತಾನು ವಾಚ್ಮ್ಯಾನ್ ಡ್ಯೂಟಿ ಮಾಡಿ ತನ್ನ ಕೆಳಗಡೆ ಇವತ್ತು ಸಾವಿರಾರು ಜನಗಳಿಗೆ ಮ್ಯಾನ್ ಪವರ್ ಸಂಬಳ ಕೊಡೋಷ್ಟು ಕೆಲಸ ಆಗಿದ್ದಾನೆ. ಆತನ ಟ್ಯಾಕ್ಸೇ ಕೋಟ್ಯಾಂತರ ರೂಪಾಯಿ ಟ್ಯಾಕ್ಸ್ ಕಟ್ತಾನೆ, ಸಂಬಳ ಕೊಟ್ಟು ಕೊಟ್ಟು ಕೊಟ್ಟು. ನಾನು ಏನೋ ಕಷ್ಟದಿಂದ ಬಂದೀನಿ, ನಿಜವಾಗ್ಲೂ ಕಷ್ಟದಲ್ಲಿರುವಂತಹ ಪ್ರತಿಭಾವಂತರಿಗೆ ನಾನೇನೋ ಸಹಾಯ ಮಾಡ್ಬೇಕಂತೇಳಿ ಇವತ್ತು ನಿರ್ಮಾಣಕ್ಕೆ ಕೆಲಸ ಹಾಕಿದ್ರೆ, ಇದಕ್ಕೆ ನಮ್ಮ ಆನಂದಪ್ಪರು ವೇದಿಕೆ ಮೇಲೆ ಬರ್ತಿದ್ರೆ ಅಪೂರ್ಣ ಆಗ್ಬಿಡುತ್ತೆ. ಅವರು ಚಲನಚಿತ್ರ ನಿರ್ಮಾಪಕರು ಆನಂದಪ್ಪನವರು, ನೀವು ಬರ್ದಿದ್ರೆ ಇದು ಅಪೂರ್ಣ ಆಗ್ಬಿಡುತ್ತೆ. ಅವರು 2 ಫಿಲಮ್ನ ಮಾಡಿದ್ರೆ ಈಗಾಗಲೇ, ಒಂದು ಪಿಂಕ್ ನೋಟ್ ಅಂತೇಳಿ, ಇನ್ನೊಂದು ದರ್ಶನ್ ಆದ ಫಿಲಮ್ ಮೆಜೆಸ್ಟಿಕ್ಸ್ 2 ಅಂತೇಳಿ. ಇವರು ಕೂಡ ಸರಿಸುಮಾರು ಈಗಾಗಲೇ ಒಂದು 25 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ರಿ ಫಿಲಮ್ಗೆ, ರಾಜಕೀಯಕ್ಕೆ ಒಂದು 50 ಕೋಟಿ ಮಾಡಿದ್ದಾರೆ.
ಆದರೆ ಫಿಲಮಲ್ಲಿ ಮಾಡಿ ಯಾರಿಗೆ ದುಡ್ಡು ಹಾಕಿದ್ದಾರೆ ಅಂತಂದ್ರೆ, ಯಾರು ಹೊಸ ಮುಖಗಳಿದ್ದಾವೆ, ಯಾರು ಹೊಸ ಪ್ರತಿಭಾವಂತರಿದ್ದಾರೆ, ಹಣ ದೊಡ್ಡ ನಾಟಕ ಎಲ್ಲರೂ ಹಾಕ್ತಾರೆ, ಹೊಸ ಪ್ರತಿಭೆಗಳಿಗೆ ಹಾಕ್ಬೇಕು ಅಂತೇಳಿ ಹೊಸ ಪ್ರತಿಭೆಗಳನ್ನ ಕರ್ಕೊಂಡು ಎರಡು ಸಿನಿಮಾವನ್ನು ಮಾಡಿದ್ರೆ, ಇಂಥವ್ರನ್ನ ಕರ್ಕೊಂಡು ರಘುರಾಮ ಮುಂದೆ ಇವರೆಲ್ಲ ಸೇರ್ಕೊಂಡು ಕೆಲಸವನ್ನ ಮಾಡಲಿ, ಚಲನಚಿತ್ರರಂಗದಲ್ಲಿ ಪ್ರತಿಭಾವಂತರು ಹೊರಗೆ ಬರಲಿ. ಇನ್ನೊಂದು ಅಚ್ಚೆ ಅಥವಾ ಬಂದಿದ್ದಾನ ಶಿವಮೊಗ್ಗ ಮಂಜು, ಜನ್ನಾಪುರ ಮಂಜುನಾಥ್ ಶಿವಮೊಗ್ಗ. ಏ ಬಂದನಪ್ಪ ಮಂಜುನಾಥ್ ಜನ್ನಾಪುರ, ಬೆಳಗ್ಗೆ ದರ್ಶನ ಕೊಟ್ಟಿದ್ದಾನೆ. ಏಯ್ ಆದ್ರೆ ಡೈರೆಕ್ಟ್ ಬಾರ, ಆತಂದೇ ಕಾರ್ಯಕ್ರಮ ಕಣ ಮೇಲ್ ಬಾ. ಎಷ್ಟು ಚೆನ್ನಾಗೈತೆ ಅಂತಂದ್ರೆ ಅವ್ರದೇ ಕಾರ್ಯಕ್ರಮ, ನಮ್ಮ ಹುಡುಗರು ಅವ್ರನ್ನೇ ಬಿಡಂಗಿಲ್ಲ. ಬಾಪ ಡೈರೆಕ್ಟ್ರ್ ಆನಂದ ಬರಲ್ಲದ್ರು ಇಲ್ಲ. ಈತ ಇದು ಮಾಯಾವಿದು, ಇದು ಅಚ್ಚೆ ಫಿಲಮ್ ಅಂತೇಳಿ ಕೈಗೆ ಟಾಟಾ ಕೊಂಡಿದ್ರೆ ಇವತ್ತಿನ ಭಾಷೆ ಟಾಟಾ ಕೊಂಡಿದ್ರ? ಯಾರು ಟಾಟಾ ಕೊಂಡ್ರೆ ಕೈ ಎತ್ರಿ ಅಂದ್ರೆ ಪರವಾಗಿಲ್ಲ, ಇನ್ನು ಸಣ್ಣ ಸ್ವಲ್ಪ ಮುಗ್ಧತೆ ಐತೆ ನಂಗಾದ್ರೆ, ಇನ್ನೂ ಮುಗ್ಧತೆ ಐತೆ. ಒಂದು.